ಅನಾಥ ಹೇಂತ್ಯಾದೆ ನಾನು, ಕಟ್ಕೊಂಡ್ ಗಂಡಗ ಚಿಂತಿಲ್ಲ, ನನ್ನ ಕೇಳಾಕ ಯಾರಿಲ್ಲ. ನಾ ಏನ್ ತಿಂದ್ರು ಬೈತಾನಲ್ಲ, ನನ್ ಗಂಡಗ ನನ್ನ ಚಿಂತಿಲ್ಲ. ಪರಕ ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯವ್ವ, ಯಾಕ ಹೊಟ್ಟೆ ನುಸಾಕತ್ತಲ್ಲ ಯವ್ವ? ಏನಾತ ನನ್ನ ಹೊಟ್ಟಿಗೆ? ಯವ್ವ ಯವ್ವ, ಹೊಟ್ಟೆ ನುಸಾಕತ್ತತೆ, ಏನ್ ಮಾಡುದು ಇದಕ್ಕ? ಯವ್ವ ಹೊಟ್ಟೆ ಏನಾತ ಯವ್ವ ಇದಕ್ಕೆ ಹೊಟ್ಟಿಗೆ? ಅಲ್ಲ, ನಾ ಏನು ತಿಂದಿಲ್ಲ ಬಿಟ್ಟಿಲ್ಲ, ಹಿಂಗ ಯಾಕೆ ಆಗಾಕತ್ತಿದೆ? ಯಾವ್ಯಾಕೆರ ಕಣ್ಗಿನ್ ಬಿಟ್ಲನ ಮತ್ತೆ ನಾ ತಿನ್ನು ಮುಂದದು? ಏನೈತೆ ಯವ್ವ, ಏನಾಗೈತೆ ಹೊಟ್ಟಿಗೆ? ಯವ್ವ, ಒಂದ್ ರತಿ ಹೊಟ್ಟೆ ನುಸಾಕತ್ತಲ್ಲ ಯವ್ವ, ಏನ್ ಮಾಡ್ಲಿ ಯವ್ವ ನಾನು? ಅಮ್ಮ ಹೊಟ್ಟೆ ಬಾಳ ನುಸಾಕತ್ತತಿ, ಏನ್ ಮಾಡ್ಲಿ? ದವಾಖಾನಿಗಾರ ತೋರಿಸ್ಕೋಬೇಕು, ಡಾಕ್ಟರ್ನಾರ ಕರೆಸ್ಬೇಕು. ಇವ್ರು ಬೇರೆ ಮನೆಯಾಗಿಲ್ಲ, ಎಲ್ಲಿ ಹೋದ್ರ ಏನ ಬ್ಯಾಡ ಅಂದಾಗೆಲ್ಲ ಇಲ್ಲೇ ಕುಂದಿರ್ತಾರ. ಹಿಂಗ ಏನಾರ ಬೇಕಾದಾಗ ಎಲ್ಲಾರ ಹೋಗ್ಬಿಡ್ತಾರ. ಎಲ್ಲಿ ಹೋಗ್ಯಾರ ಏನ, ಎಷ್ಟೊತ್ತಾತ ಮನೆಗೆ ಬರುವಲ್ರಿ. ಎಲ್ಲಾರ ಹೇಳ್ತಂತಡಿ ತಡಿ ನನ್ನ ಸೊಸಿಗೆ ಅವ್ರಿಗೆ ಫೋನ್ ಮಾಡಿ ಕರ್ಸಾಕ. ಏ ಸೋಗ್ಲಾಡಿ ಸೋಗ್ಲಾಡಿ, ಚಲೋ ಆತ್ ನೋಡ ಮತ್ತಿದ್. ಆ ತೋಗ್ ಮನಿ ಮ್ಯಾಲ ಕುಂತ್ಕೊಂಡು ಸೋಗ್ಲಾಡಿ ಸೋಗ್ಲಾಡಿ ಅಂತೇಳಿ ಹಂಗ ಜಪ ಮಾಡ್ತಾರ ಕಾಂತತ್ ನಂದು. ಐದ್ ನಿಮಿಷಕ್ಕೊಮ್ಮೆ ಕರೀತಾರ. ಏನ್ ಬೇಕಾಗೈತೆ ಏನ, ಒಂದ್ ವಾಟೆ ನೀರ್ ಬೇಕಂದ್ರು ನಾನ ತಂದು ಕೊಡ್ಬೇಕು. ಎದಕ್ ಒದರ್ತಾರ ಏನ? ಹಾಗೆ ಇವ ಈ ಮನ್ಯಾಗ ಸಾಕ್ ಸಾಕಾಗಿ ಹೋಗೈತ್ ನನಗ. ಏನು ಹಾರೆ ಮಾಡ್ಲೆ, ನಮ್ಮ ಅತ್ತಿ ಮುಂದೆ ಕುಂದ್ರಲೆ, ಬರೀ ಸೋಗ್ಲಾಡಿ ಸೋಗ್ಲಾಡಿ. ಐದು ನಿಮಿಷಕ್ಕೊಮ್ಮೆ ಕರೀತಾರ ನೋಡು. ನನಗೆ ಸೋಗ್ಲಾಡಿ ಸೋಗ್ಲಾಡಿ ಅನ್ನೋ ಬದ್ಲಿ ದೇವ್ರ ಜಪಾರ ಮಾಡಿದ್ರ ಒಂದಿಟ್ಟು ಪುಣ್ಯರ ಬರ್ತಿತ್ ಕಾಂತತ್ ಅವ್ರಿಗೆ. ಈಗ ಇವ ಸಾಕ್ ಸಾಕಾಗಿ ಹೋಗೈತಿ, ಎದಕ್ ಕರಿಯಾಕತ್ತಾರ? ಏ ಸೋಗ್ಲಾಡಿ, ಓ ಅಂತೀಯನ? ಎಲ್ಲಿ ಹೋದೆ ಹಾಳಾಗೆ? ಬಾಯಿಲೊಂದಿಟ್ಟು ಕರಿಯಾಕತ್ತನಿ. ಏನ್ ಕೇಳ್ಸುಲೇ ಅನ್ನೋದಿಲ್ಲ, ಏನ್ ಕೇಳ್ಸಿ ಸುಮ್ನೆ ಇರ್ತೀಯೋ? ಕಿವಿ ಚಲೋ ಇಲ್ಲೋ? ಕಿವಿ ಅದಾವೋ, ಕಿವಿ ಸೊಟ್ಟೆ ಅದಾವೋ, ಮತ್ತೇನಾರ ಅದಾವವು? ಬರ್ತೀಯನ? ಏ ಸೋಗ್ಲಾಡಿ, ಓರಿ ಅತ್ಯಾರ, ಬನ್ನಿ ಬನ್ನಿ. ಅಮ್ಮ ಹೊಟ್ಟೆ ಬಂದೆನ? ಹ್ಞೂ ರೀ ಅತ್ಯಾರ, ಬಂದನ್, ಇಲ್ಲೇ ನಿಂತಾನೆ. ಯಾಕ್ರಿ ಅತ್ಯಾರ, ಎದಕ್ಕದ್ರಿ? ದಾಸಿ ಹಾಕೊಂಬಂದ್ ಕೊಡ್ಲೇನ್ರಿ? ನೀವು ತಿಂದ್ ಬಿಡ್ರಿ ಅತ್ಯಾರ. ಈಗ ಮಾವಾರ್ ಬಂದ್ಮೇಲೆ ಅವ್ರಿಗೆ ಹಚ್ಚಿ ಕೊಡ್ತಾನಂತ. ಅವ್ರ ದಾರಿ ಏನ್ ಕಾಯಕ್ ಹೋಗ್ಬೇಡ್ರಿ ನೀವು. ಈಗ ತಿನ್ರಿ, ನಿಮಗೆ ಎಟ್ ಬೇಕಟ್ಟು. ಆಮೇಲೆ ಮತ್ತೆ ನನಗೆ ಹಾಕ್ ನಿನಗೆ ಹಾಕ್ ನಿನಗೆ ಹಾಕ್ ನನಗೆ ಹಾಕ್ ಅಂತೇಳಿ ಸುಳ್ಳು ಜಗಳ ಮಾಡ್ತೀರಿ ನೀವು. ಅದಕ್ಕೆ ಈಗ ತಿಂದ್ಬಿಡ್ತೀರೇನ್ರಿ? ಹಾಕೊಂಬರ್ಲ್ಯಾರಿ ಒಂದ್ ಎರಡ್ ಮೂರ್ ದಾಸಿ? ಏನಿನ ದಾಸ್ಯಾಗನ ಕಲ್ಲು ಹಾಕ್ಲಿ? ಕೇಳ ಇಲ್ಲಿ ನನ್ನ ಮಾತೊಂದಿಟ್ಟು. ನನಗೆ ಯಾಕ ಬಾಳ ಹೊಟ್ಟೆ ನುಸಾಕತ್ತೈತೆ. ಏನಾಗೈತೆ ಏನ ಒಂದು ತಿಳಿವಲ್ದು. ಮುಂಜಾನಿಂದ ನಾ ಏನು ತಿಂದಿಲ್ಲ ಬಿಟ್ಟಿಲ್ಲ, ಬರೀ ಕಪ್ ಚಹಾ ಕುಡ್ದನೆ. ಆದ್ರೂ ಎದಕ್ ನುಸಾಕತ್ತೈತೆ ಏನ? ಏನಾಗೈತನ ಸೋಗ್ಲಾಡಿ ನನ್ನ ಹೊಟ್ಟಿಗೆ? ಲಗುನ ನಿಮ್ಮ ಮಾವ ಫೋನ್ ಹಚ್ಚು, ಡಾಕ್ಟರ್ನಾರ ಕರ್ಕೊಂಡ್ ಬರ್ಲಿ. ಏನು ಹೊಟ್ಟೆ ನುಸಾಕತ್ತೈತೆ? ಯಾಕ್ರಿ ಅತ್ಯಾರ? ಯಾಕಂದ್ರ ನಾ ಏನ್ ಡಾಕ್ಟರ್ನ? ಏ ನನಗೆ ಗೊತ್ತಾಕತೆ ಎದಕ್ ನುಸಾಕತ್ತೈತೆ? ಯಾರಿಗ್ ಗೊತ್ತ? ಏ ನನಗೆ ಹೇಳಿ ನುಸಾಕತ್ತೈತೆ, ಇಂಥದಕ್ಕ ನುಸಾಕತ್ತೆ ನಿನ್ ಹೊಟ್ಟಿ ಅಂತೇಳಿ. ನನಗೇನ್ ಗೊತ್ತ ಏನಾಗೈತೆ ಏನ? ಯವ್ವ, ಯಾರ ಏನ ಮಾಡಿರೇವ ನನ್ನ ಹೊಟ್ಟಿಗೆ? ಹೊಟ್ಟೆ ಬಾಳ್ ನುಸಾಕತ್ತೈತೆ ನಂದು. ಫೋನ್ ಹಚ್ಚೋಗ ನಿಮ್ಮ ಮಾವಗ, ಲಗುನ ಡಾಕ್ಟರ್ನ ಕರ್ಕೊಂಡ್ ಬರ್ಲಿ. ಹಾಳಾದ್ದು ಯಾವ ಕಣ್ಣು ಬಿತ್ತ ಏನೇ ಯವ್ವ ನನ್ನ ಹೊಟ್ಟಿಗೆ? ನಾ ತಿನ್ನು ಮುಂದೆ ಯಾವರ ಕಣ್ಣು ಬಿಟ್ಟಾವ ಏನೈತೆ ಯಾರಿಗ್ ಗೊತ್ತ ಯವ್ವ? ಹೊಟ್ಟೆ ನುಸಾಕತ್ತಿಲ್ಲ ಯವ್ವ, ಏನಾಗೈತೆ ನನ್ನ ಹೊಟ್ಟಿಗೆ? ನನಗೇನ ಆತ ಯವ್ವ? ನನಗೆ ಯಾರ ಏನ ಮಾಡಿರ ಯವ್ವ?
ಯಾಕೆ ಏನಾತ ಹಿಂಗ್ಯಾಕ್ ಕುಂತೀರಿ? ಏನಾತವ ಸುಸಿ? ಆಕೆ ಯಾಕೆ ಹಂಗ ಮಾಡ್ಯಾಳ ಮಕ್ಕ? ಏನೋ ಹೇಳಾಕತ್ತಿದ್ಲಲ್ಲ, ಯಾರ ಏನ ಮಾಡಿರಂತ. ಏನ್ ಮಾಡಿರಂತ ಯಾರು?
ಮಾವರ, ಅತ್ತಿಯರ್ಗೆ ಹೊಟ್ಟೆ ನುಸಾಕತ್ತಂತ್ರಿ, ಏನಾಗೈತೆ ಏನ? ನಾ ನೋಡಿರ ದಾಸಿ ಮಾಡತೇನ್ರಿ, ದಾಸಿ ಹಾಕೊಂಡ್ ಬರ್ಲನ್ರಿ ಅತ್ತಿಯಾರ, ತಿಂತೀರನ್ರಿ ಅಂತ ಕೇಳಾಕ್ ಬಂದ್ರ ಇವ್ರು ನೋಡಿರ ಈ ರಾಗ ತಕೊಂಡ್ ಕುಂತಾರ್ರಿ. ಏನ ಹೊಟ್ಟೆ ನುಸಾಕತ್ತಂತ್ರಿ, ಏನಾಗೈತೆ ಏನ?
ಏ ರೀ, ನಂದು ಹೊಟ್ಟೆ ಭಾಳ ನುಸಾಕತ್ತತ್ರಿ. ಏನಾಗೈತೆ ಏನ ಏನು ತಿಳಿವಲ್ದು. ಏನಾಗೈತನ್ರಿ ಹೊಟ್ಯಾಗ? ಲಗುನ ಹೋಗ್ರಿ, ಡಾಕ್ಟರ್ನ ಕರ್ಕೊಂಬರೋಗ್ರಿ. ಎದಕ್ ನುಸಾಕತೈತೆ? ಸುಮ್ ಸುಮ್ನ ಏನು ತಿಂದಿಲ್ರಿ ನಾನು, ಆದ್ರೂ ನುಸಾಕತೈತಿ. ಒಳಗೇನಾರ ಆದಿಗಿದಿತ್ರಿ ಮತ್ತ. ಲಗುನ ಹೋಗ್ರಿ, ಡಾಕ್ಟರ್ನ ಕರ್ಕೊಂಬರೋಗ್ರಿ. ಬಾಯಿ ಮುಸ್ರಿ ಮಾಡಿಲ್ರಿ ನಾನು ಮುಂಜಾನೆ ಎದ್ದಾಗಿಂತ್ರ. ಆ ನೀರ್ ಅಟ್ ಕುಡ್ದನಿ, ಒಂದ್ ಕಪ್ ಚಾ ಕುಡ್ದನಿ ಅಷ್ಟ, ಏನೇನು ತಿಂದಿಲ್ಲ, ಆದ್ರೂ ನುಸಾಕತೈತಿ. ಯಾಕೆ ನುಸಾಕತೈತೆ ಏನ ಯಾರಿಗ್ ಗೊತ್ತ್ರಿ? ಹೊಟ್ಯಾಗ ಏನೈತ ಏನ, ಎದಕ್ ನುಸಾಕತೈತೆ? ಯವ್ವ ಯವ್ವ, ನನಗ್ ಬಾಳ ಹೆದರಿಕ್ ಬರಾಕತ್ತೈತ್ರಿ. ಲಗುನ ಹೋಗ್ರಿ, ಡಾಕ್ಟರ್ನ ಕರ್ಕೊಂಬರೋಗ್ರಿ.
ಹಾ, ನುಸಾಕತ್ಯಾ ಹೊಟ್ಟೆ ನುಸಾಕತ್ಯಾ? ಹಾ, ಆಗ್ಬೇಕ ಅದ ಅದ ಅದಕ್ಕ ಅನ್ನಾಕತ್ತಿದ್ನಿ ನಾನು, ಇನ್ನ ಯಾಕೆ ಈಕಿಗೇನು ಆಗಿಲ್ಲ ಅಂತೇಳಿ ಮುಂಜಾನೆದ್ದು ನುಸಾಕತ್ತತ್ಯಾ?
ಆ ಅಂದ್ರ ನನ್ನ ಹೊಟ್ಟಿಗೆ ನೀವೇನಾರ ಮಾಡಿರ್ಯಾ ರೀ? ಏನ್ ಮಾಡಿರಿ ಹೇಳ್ರಿ.
ಏ ನಿನ್ನ ಗಿಡ್ಮುಳಿ, ನಾ ಏನ್ ಮಾಡ್ಲಿ? ನೀನ ಮಾಡ್ಕೊಂಡಿದ್ದದೆಲ್ಲಾನು ನೆನಪ್ ಮಾಡ್ಕೊ ನಿನ್ನೆ. ಹಾ, ನೆನಪ್ ಮಾಡ್ಕೊ. ಉಪವಾಸ ಉಪವಾಸ ಅಂತ ಹೇಳಿ ಏನೇನ್ ತಿಂದಿ ನೀನು?
ಹಾ ಮಾವರ, ಏನೇನ್ ಅಂದ್ರಿ? ಉಂಡಿರಿ, ಜಿಲೇಬಿರಿ, ಕರ್ಚಿಕಾಯಿ ರೀ, ಮತ್ತ ಜಾಮೂನ್ ರೀ, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಕಲ್ಲಂಗಡಿ ಹಣ್ಣು, ಸೇಬು ಹಣ್ಣು, ಹಾಲು, ಚಾ, ಸಜ್ಜಕ, ಸಾಬುದಾನಿ ಉಪ್ಪಿಟ್ಟು, ಮತ್ತ ಮತ್ತ ಏನೇನೋ ತಿಂದಾರಿ, ನೆನಪು ಬರ್ವಲ್ರಿ ನಂಗ. ಇಷ್ಟು ಕೊಂಡ ತಿಂದಾರ ನೋಡ್ರಿ ಮಾವರ ಅವರು.
ಹಾ, ಅಷ್ಟೆಲ್ಲ ತಿಂದಿದ್ರದು ಪ್ರಭಾವ ಇದೆ. ಹೇಳಾಕತ್ತೇವ್ ನಿನ್ನೆ. ಹಾ, ಕೈಯಾಗ ಕಡ್ಡಿ ಕೊಟ್ಟು ಹೇಳಾಕತ್ತೇವಿ, ಅಟ್ಟೆಲ್ಲ ತಿನ್ಬ್ಯಾಡ್ಲಿ ತಿನ್ಬ್ಯಾಡ್ಲಿ, ಹೊಟ್ಟೆ ನುಯ್ತೈತಿ ಕಡಿತೈತಿ, ಬ್ಯಾಡ ಹೊಟ್ಟೆ ಕೆಡ್ತೈತಿ ಅಂತೇಳಿ ಎಷ್ಟು ಹೇಳಿದ್ರು ನಮ್ಮ ಮಾತ ಕೇಳಿಲ್ಲ. ಹಂಗ ಗೆಳತ್ಯಾರ ಅದನ್ನ ತಂದು ಕೊಡ್ದೇನು, ಈಕಿ ತಿನ್ನುದೇನು. ಆ, ಒಬ್ರು ಜಾಮೂನ್ ತಂದು ಕೊಟ್ರ ಅದ್ನು ತಿನ್ಲ, ಉಂಡಿ ತಂದು ಕೊಟ್ರ ಅದ್ನು ತಿನ್ಲ, ಕರ್ಚಿಕಾಯಿ ತಂದು ಕೊಟ್ರ ಅದ್ನು ತಿನ್ಲ, ಮತ್ತ ಹಣ್ಣು ತಗೊಂಡ್ಲ ಓನ್ಯಾಗ ಬಂದಿದ್ದ ಹಣ್ಣು ಅವನು ತಿನ್ಲ, ಮತ್ತ ಉಪ್ಪಿಟ್ಟಂತ ಸಾಬುದಾನಿ ಉಪ್ಪಿಟ್ಟಂತ. ಹೊಗ್ಗೋ ಮಾರಾಯ, ಏನೇನದ? ಹಾ, ಹೆಂಗ್ ತಡ್ಕೋಬೇಕದ? ಹೊಟ್ಟೆ ಐತೋ ಕನ್ನಂಬಡಿ ಕಟ್ಟಿ ಐತೋ ಅದಷ್ಟೆಲ್ಲ ತಡ್ಕೊಳಕ? ಹಂಗ ಉಪವಾಸದ ಅನ್ನೋದು ತಿನ್ನುದು, ಉಪವಾಸದ ಅನ್ನೋದು ತಿನ್ನುದು, ಏನದು ಎದಕ್ ಬಂತ? ಉಪವಾಸ ಮಾಡ್ದಂಗೂ ಅಲ್ಲ ಬಿಟ್ಟಂಗೂ ಅಲ್ಲ, ಸುಮ್ಮ ಅನ್ನ ಸಾರು ಉಂಡ ಇರು ಚಲೋ ಅದು. ಅಷ್ಟು ಕುಂದ ತಿಂದ್ರ ಮತ್ತ ಹೊಟ್ಟಿ ಏನಾಗ್ಬೇಕದ? ಅದಕ್ಕ ಕಡಿಯಾಕತ್ತದ ಈಗ ಅದ.
ಏನ್ ಹತ್ತುಕೊಂಡ ತಿಂದನಿ? ಆ ಏನ್ ತಿಂದನ್ಯಮ್ಮ? ಹಾ ಆ ಒಂದ್ ಇಟಿಟ ತಿಂದನ್ ನಾನೆಲ್ಲಾನು. ನಾನೇನು ನಿಮ್ಮಂಗ ನಾಲ್ಕೈದು ರೊಟ್ಟಿ ತಿಂದು ಗಡದ್ದಾಗೆ ಕುಂತಿದ್ದಿಲ್ಲ, ಉಪವಾಸ ಇದ್ದೆ, ಅದಕ್ಕೆ ತಿಂದನ್ ಮತ್ತ. ಆ ಅಷ್ಟ ತಿಂದ್ರ ಹೊಟ್ಟೆ ಕಡಿತೈತನ? ಆ ನನಗೆ ಈಗ ಗೊತ್ತಾತ, ಈಗ ಗೊತ್ತಾತ ನನಗೆ ಅದಕ್ಕೆ ಹೊಟ್ಟೆ ಕಡಿ ಆಕತತಿ ಅಂತೇಳಿ. ನಾನು ಎಲ್ಲ ತಿನ್ನು ಮುಂದೆ ನೀವು ಮುಂದೆ ಕುಂತಿದ್ರಿ, ನೀವ ಕಣ್ಣು ಬಿಟ್ಟಿರಿ ನನಗ. ಆ, ನಾ ತಿನ್ನು ಮುಂದೆ ಕಣ್ಣು ಬಿಟ್ಕೊಂಡ್ ಬಿಟ್ಕೊಂಡ್ ಪಿಳ್ಕಸ್ಲಾರಂಗ್ ನೋಡಾಕತ್ತಿದ್ರಲ್ಲ, ಅದಕ್ಕೆ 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 ಹೊಟ್ಟೆ ಕಡಿ ಆಕತತ್ ನಂದು. ನೀವು ಕಣ್ಣು ಬಿಟ್ಟಿದ್ದಕ್ಕ ಹೊಟ್ಟೆ ಕಡಿ ಆಕತತ್ ನಂದು. ಹೆಂಡತಿ ಉಪವಾಸದಾಳ ಅಂತೇಳಿ ತಂದು ಕೊಡು ಗಂಡುಗಳು ರಗಡ್ ಮಂದಿ. ನೀವು ನೋಡಿದ್ರೆ ನನ್ನ ಹೊಟ್ಟಿ ಮೇಲೆ ಕಣ್ಣು, ನಾ ಏನೇನ್ ತಿಂತೇನಂತೇಳಿ. ಏನ್ ತಿನ್ನಕತ್ರು ಬರೇ ಬಾಳ್ ತಿಂತಾಳು ಬಾ ತಿಂತಾಳು ಅಂತೀರಿ. ಒಂದ್ ದಿನಾರ ಏನಾರ ತಿನ್ನಂತೇಳಿ ತಂದು ಕೊಟ್ಟಿರ ನನಗೆ ಪ್ರೀತಿಯಿಂದ? ಹ್ಮ್ ಕೇಳ ಬ್ಯಾಡ್ರಿ. ನಾ ತಿನ್ನು ಮನ್ಸತೆ ಬಾ ತಿಂತಾ ಬಾ ತಿಂತಾಳ ಅಂತೇಳಿ ನನಗೆ ಕಣ್ಣು ಬಿಡ್ತೀರಿ. ಎಲ್ಲ ನಿಮ್ಮಿಂದನ ಆಗಿದ್ದು. ನಮ್ ತವ್ರ ಮನ್ಯಾಗಿದ್ದಾಗ ನಾನು ಎಷ್ಟು ಚಂದ ಇದ್ನಿ, ಗುಂಡು ಗುಂಡಕ ದಪ್ಪ ದಪ್ಪಕ ಎಷ್ಟು ಚಂದ ಇದ್ನಿ ಗೊತ್ತನ? ನಿಮ್ ಮನಿಗ್ ಬಂದಿಂದ ಅರ್ಧ ನಿಮ್ಮ ಕಣ್ಣು ಹತ್ತಿನ ಸೊರಗಿನ ನಾನು, ಸೊರಗಿ ಸುಣ್ಣಾಗೇನಿ. ಈಗೇನಾರ ನನ್ನ ತವ್ರ ಮನಿ ಕಡೆ ಹೋದ್ನಿ ಅಂದ್ರೆ ಎಲ್ಲಾರು ಅಯ್ಯೋ ಪರಕ್ಕ ಎಷ್ಟು ಸೊರ್ಗೇವ, ಹೆಂಗಿದ್ದಕ್ ಹೆಂಗದೆ ಪರಕ್ಕ, ಹೆಂಗಿದ್ದಕ್ ಹೆಂಗದೆ ಪರಕ್ಕ ಅಂತೇಳಿ ಇಡೇ ಊರ್ ಮಂದಿನ ಅಂತಾರ ನನಗ. ನನ್ ತವ್ರ ಮನ್ಯಾಗ ನಮ್ಮ ಅಪ್ಪ ನನ್ನ ಬೆನ್ನಿ ತುಪ್ಪ ಅಂತೇಳಿ ಎಲ್ಲ ತಿನಿಸ್ ತಿನಿಸಿ ಎಷ್ಟು ಚಂದ ನೋಡ್ಕೊಂಡಿದ್ದ, ಹೂ ನೋಡ್ಕೊಂಡಂಗ್ ನೋಡ್ಕೊಂಡಿದ್ದ. ಗುಂಡು ಗುಂಡಕ ಎಷ್ಟು ಚಲೋ ಇದ್ನಿ ನಾನು. ಇಲ್ಲಿ ಬಂದಿನ ಕೂಳಿಗೆ ಬರ ಬಿದ್ದಿದ್ ನನಗ. ಏನ್ ತಿಂದ್ರು ಬಾ ತಿಂತಾಳೆ ಬಾ ತಿಂತಾಳೆ ಅಂತೇಳಿ ನೀವು ನಿಮ್ಮವ್ವ ಇಬ್ರು ಕೂಡಿ ಕಣ್ಣು ಹಚ್ಚಿ ನನ್ನ ಸೊರಿಗೆ ಸುಣ್ಣ ಮಾಡಿರಿ. ಅದಕ್ಕ ಅದಕ್ಕ ಇಷ್ಟು ಸೊರಗೆ ನಾನು. ಈಗ ತವ್ರ ಮನಿಗೆ ಹೋದ್ನಿ ಅಂದ್ರೆ ಎಲ್ಲಾರು ಮರಗ್ತಾರ, ಏನೇವ ಎಷ್ಟು ಚಲೋ ಇದ್ದಿ, ಕಡ್ಡಿ ಆದಂಗಾಗಿಲ್ಲ ಪರಕ, ಎಷ್ಟು ತೆಳ್ಳಗಾಗಿಲ್ಲ ಪರಕ ಅಂತೇಳಿ ಎಲ್ಲಾರು ಮರಗ್ತಾರ ಗೊತ್ತನ?
ಏನ ನೀನು ಕಡ್ಡೆ ಆದಂಗಾಗಿಯ? ಯಾರ್ಲಿ ಅಂದಾರವ್ರು ಕಣ್ಣು ಚಲೋ ಅದಾವ ಇಲ್ಲೋ ಅವ್ರು? ಕಣ್ಣಿಗೆ ಮತ್ತೆ ಪರಿಗಿರಿ ಬಂದ್ಕಿಂದವು ಆಪರೇಷನ್ ಅರ ಮಾಡಿಸ್ಕೊ ಅನ್ನೋರಿಗೆ. ನಿನ್ನ ನೋಡಿ ಸ್ವರ್ಗಿ ಅಂದಾರಂದ್ರ ಮತ್ತೆ ಅವ್ರ ಕಣ್ಣು ಚಲೋ ಇಲ್ಲ ಕಾಂತತವ್ರಿಗೆ. ಇವು ಕ್ಯಾಂಪ್ ಗಿಂಪ್ ಬಂದಿರ್ತಾವ ನೋಡು, ಕಣ್ಣು ಆಪರೇಷನ್ ಮಾಡಿಸ್ಕೊಳ್ಳುವು, ಅವಾಗ ಹೋಗಿ ತೋರಿಸ್ಕೊಂಡು ಕಣ್ಣರ ಆಪರೇಷನ್ ಮಾಡಿಸ್ಕೊ ಅನ್ನೋರಿಗೆ.
ಹ್ಮ್ ಹ್ಮ್ ಮಾತಾಡ್ರಿ ನೀವು ಮಾತಾಡ್ರಿ. ನನಗ ಏನಾರ ಅಂದ್ರ ಒಟ್ಟ ನಿಮಗನ ಹೊಟ್ಟಿ ಉರಿ ನಿಮಗ. ಹಾ ಗೊತ್ತೈತ್ ನನಗ. ಅದೆಲ್ಲ ಬಿಡ್ರಿ, ಈಗ ನನಗ ಹೊಟ್ಟಿ ನುಸಾಕತತಿ, ಹೋಗ್ರಿ ಡಾಕ್ಟರ್ನ ಕರ್ಕೊಂಡ್ ಬರೋಗ್ರಿ ಮೊದ್ಲ.
ಏ ಹೊಕ್ಕೇನ್ ತಡಿ, ಈಗ ಇನ್ನ ಒಂಬತ್ತು ಗಂಟೆ ಆಗೈತಿ, ಡಾಕ್ಟರ್ ಬಂದಿರುದಿಲ್ಲ ಅವ್ರು, ಇನ್ನ ಹತ್ತುವರೆ ಹನ್ನೊಂದಕ್ಕೆ ಬರ್ತಾರ ಅವ್ರು.
ಮಾವಾರ ಹತ್ತುವರೆ ಹನ್ನೊಂದಂದ್ರ ಲೇಟ್ ಬಾಳಕತ್ರಿ. ದಾಸಿ ತಿಂತೀರೇನ್ರಿ ಮಾವಾರ? ಹಾಕೊಡ್ರಿ. ಮತ್ತು ನೀವು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬಂದು ಅವ್ರು ಬಂದು ಅತ್ತಿಯಾರನ್ನ ಚೆಕಪ್ ಮಾಡಿ ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟು ಅಷ್ಟೆಲ್ಲ ಮಾಡುಗುಟ್ಲೆ ಹನ್ನೆರಡು ಹನ್ನೆರಡುವರೆ ಒಂದ್ ಗಂಟೆ ಆಕತ್ರಿ. ಪಾಪ ಅಲ್ಲಿ ಮಟ ನೀವು ಉಪವಾಸ ಇರ್ಬೇಕಾಕತ್ರಿ. ದಾಸಿ ತಿನ್ಬಿಡ್ರಿ ಮಾವಾರ ನೀವೀಗ. ಬಿಸೆ ಬಿಸೆ ದಾಸಿ ಮಾಡೇನ್ರಿ ಮಾವಾರ, ಒಂದ್ ನಾಲ್ಕು ದಾಸಿ ತಿಂದು ಗಟ್ಟಿಯಾಗಿ ಆಮೇಲೆ ಡಾಕ್ಟರ್ನ ಕರ್ಕೊಂಡ್ ಬರ್ರಿ ಮಾವಾರ ನೀವು.
ಹ್ಞೂ ವಾಸೋಸಿ, ನೀ ಹೇಳುದು ಕರೆ ಐತಿ, ಭಾಳ ಲೇಟ್ ಆಕತಿ, ಮತ್ತೆ ಅಲ್ಲಿ ಮಠ ತಡ್ಕೊಕ್ ಆಗುದಿಲ್ಲ ನನಗೆ. ಈಗ ಹೊಟ್ಟೆ ಹಸದ ಬಂದ ನಾನು, ಹಾಕಿ ಕೊಟ್ಬಿಡ್ವಾ ದಾಸಿ ಹಾಕೊಡು, ತಿಂದ ಆಮೇಲೆ ನೋಡ್ತಾನಂತ ಉಳ್ದಿದ್ದು.
ಏ ಹಾಕೊಡು, ನಾಲ್ಕಾಕ ಎಂಟು ಹಾಕೊಡು. ಊರು ಬಿಡಾಡಿ ನನಗೆ ಹೊಟ್ಟೆ ಕಡೆ ಆಕತತಿ, ಡಾಕ್ಟರ್ನ ಕರ್ಕೊಂಡ್ ಬರೋಗ್ರಿ ಅಂತೇಳಿ ಅವ್ರನ್ನ ಕಳ್ಸಾಕತ್ರ ಮಾವಾರ ಲೇಟ್ ಭಾಳ ಆಕತ್ರಿ, ದಾಸಿ ತಿಂದು ಹೋಗ್ರಿ ಅಂತಿ ಅವ್ರಿಗೆ. ನಾನು ಡಾಕ್ಟರ್ ಬರೋದ್ ಲೇಟ್ ಆಕತ್ರಿ ಮಾವಾರ, ಅತ್ತೆರಿಗೆ ಭಾಳ ತ್ರಾಸ ಆಗಾಕತ್ತತಿ, ಮುಂದಿನ ಊರಿಗಾರ ಕರ್ಕೊಂಡು ಹೋಗ್ತೀರ ನೋಡ್ರಿ ಅಂತ ಹೇಳ್ತಾಳಂತ ಅಂದ್ರ ಆ ಅವ್ರಿಗೆ ಲೇಟ್ ಆಕತಿ, ದಾಸಿ ತಿನ್ರಿ ಅಂತ ಹೇಳ್ತೀನಿ ನಾ. ಯವ್ವ ಯವ್ವ ನನಗೆ ಗೊತ್ತಾತ ಯವ್ವ, ನನಗೆ ಹೊಟ್ಟೆ ನೋವು ಬರಾಕ ಇವ್ರಿಬ್ರ ಕಾರಣ ಯವ್ವ. ಮಾವ ಸೊಸಿ ಕೂಡೆ ನನಗೆ ಹೊಟ್ಟೆ ನೋವು ಬರ್ತಿದ್ರ ಯವ್ವ ನನ್ನ ಹೊಟ್ಟೆ. ನೀವ್ ಹಿಂಗ ಹಿಂಗ ಮಾಡೋದಕ್ಕ ನನಗೆ ಹೊಟ್ಟೆ ನೋವು ಬಂತ ಯವ್ವ ನನ್ನ ಹೊಟ್ಟೆ. ನನಗೇನಾರ ಮಾಡ್ತಾರ ಯವ್ವ, ಈ ಮಾವ ಸೊಸಿ ಕೈಯಾಗ ನನಗೆ ಉಳಿಗಾಲಿಲ್ಲ ಯವ್ವ, ನನ್ನ ಏನಾರ ಮಾಡ್ತಾರ ಇವ್ರು ಯವ್ವ ಹೊಟ್ಟೆ. ಇವ್ರಿಬ್ಬರ ಸಲುವಾಗಿ ಹೊಟ್ಟೆ ನೋವು ಬಂತ ನನಗ.
ಅಲ್ಲೇ ನಮ್ಗೆ ಯಾಕೆ ಬೈತಿಲ್ಲ ನೀನು? ನಾವೇನ್ ಮಾಡೇವ್ ನಿನ್ನ ಹೊಟ್ಟಿಗೆ? ನಿನಗೇನ್ ತಿನ್ನಂದಿದ್ದೀನ ನಾವು? ಆ ಸಿಕ್ ಸಿಕ್ಕಿದ್ದೆಲ್ಲ ತಿಂದಿ, ಉಪವಾಸದ ಅನ್ನೋದು ತಿನ್ನುದು, ಉಪವಾಸದ ಅನ್ನೋದು ತಿನ್ನುದು, ಎಲ್ಲ ತಿಂದು ತಿಂದು ಹೊಟ್ಟೆ ಕೆಡಿಸ್ಕೊಂಡು ನಾವೇನ್ ಮಾಡೋಣ ಅದಕ್ಕೆ? ಆ ಮತ್ತೆ ಈಗ ನಮ್ಮ ಮೇಲೆ ಬರ್ತಾಳ ನೋಡು.
ಪಾರಕ್ಕ ಏನಾತ ಪಾರಕ್ಕ, ಯಾಕ ಬಾಯ್ ಮಾಡಕತ್ತೀರಲ್ಲ? ಅಯ್ಯ ಅದನ್ನ ಏನ್ ಕೇಳ್ತಿಲೇ ಕಲ್ಲವ, ನನ್ನ ಹೊಟ್ಟೆ ಏನು ಸಾಕತ್ತತ್ಲೆ, ಏನಾಗೈತೆ ಏನ ಏನು ತಿಳಿವಲ್ಲೆ, ಒಳಗೇನಾರ ಆಗೈತೆ ಯಾರಿಗ್ ಗೊತ್ತಲೇ ಕಲ್ಲವ, ಜಗ್ಗು ಹೊಟ್ಟೆ ನೋವು ಸಾಕತ್ತತಿ. ಅದಕ್ಕ ಡಾಕ್ಟರ್ ಅಂತ ಕರ್ಕೊಂಡು ಹೋಗ್ರಿ ಅಂತಂದ್ರ ನನ್ನ ಬೈಯಾಕತ್ತಾರ್ಲಿ ಇವ್ರು. ಆ ಏನು ತಿಂದಿಲ್ಲ ಬಿಟ್ಟಿಲ್ಲ, ನೀನ ನೋಡಿ ಇಲ್ಲೇ ಕಲ್ಲವ, ನಾ ಏನ್ ತಿಂದನ್ ಹೇಳ ಮಹ. ನೀವು ತಂದು ಕೊಟ್ಟಿದ್ದೊಂದಿಟ್ಟು ಉಂಡಿ, ಅದೊಂದಿಟ್ಟು ಜಾಮೂನು, ಒಂದಿಟ್ಟು ಕರ್ಚಿಕಾಯಿ, ಒಂದಿಟ್ಟು ಹಣ್ಣು, ಇಷ್ಟ ತಿಂದಲ್ಲಿ ಏನೇನು ತಿಂದಿಲ್ಲ, ಮತ್ತೇನು ತಿಂದಿಲ್ಲ. ಆ ಅದಕ್ಕೆ ಅಷ್ಟೆಲ್ಲ ತಿಂದಿ, ಅದಕ್ಕೆ ಹೊಟ್ಟೆ ಕಡೆ ಆಕತ್ತತ್ ನಿಂದು, ಅದಕ್ಕೆ ಹೊಟ್ಟೆ ಕೆಟ್ಟತಿ ಅಂತೇಳಿ ನನ್ನ ಬೈಯಾಕತ್ತಾರ್ಲಿ ಇವ್ರು. ಆ ಅಷ್ಟನ ಅತ್ತಿಯಾರ ಹೇಳ್ತನ್ ಕೇಳ್ರಿ ಇಲ್ಲಿ, ಕಲ್ಲವಕರ ಕೇಳ್ರಿ ಇಲ್ಲಿ. ಮುಂಜಾನೆ ಎದ್ದು ಒಂದ್ ಹತ್ತು ಸತ ಚಾ ಕುಡಿದ್ರಿ ಇವ್ರು. ಒಂದೊಂದ ಕಪ್ ಒಂದೊಂದ ಕಪ್ ಅಂತೇಳಿ ಹತ್ತು ಗಂಟೆ ಒಳಗರಿ ಇದ್ ಮತ್ತೆ ಹತ್ತು ಕಪ್ ಚಾ. ಆಮೇಲೆ ನಾಲ್ಕು ಬಾಳೆಹಣ್ಣು ಸುಲಿದ್ ಹಾಕೊಂಡು ಎರಡು ವಾಟೆ ಹಾಲು ಹಾಕಿದ್ದು ರೀ ಅವು. ಅಷ್ಟು ಹಾಲಿಗೆ ನಾಲ್ಕು ಬಾಳೆಹಣ್ಣು ಸುಲಿದ್ ಹಾಕೊಂಡು ಅದಕ್ಕೆ ತುಪ್ಪ ಹಾಕೊಂಡು ಸಕ್ರೆ ಹಾಕೊಂಡು ಅದನ್ನೆಲ್ಲ ಚಲೋತಾಗಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರಿ. ಹಾ ಆದಾತ್ರಿ. ಮತ್ತೆ ಹೊಳ್ಳಿ ಒಂದ್ ಡಜನ್ ಬಾಳೆಹಣ್ಣು ತಿಂದಿರ್ಬೇಕ್ರಿ ಇವ್ರು. ಬಾಳೆಹಣ್ಣು, ಸೇಬು ಹಣ್ಣು, ದ್ರಾಕ್ಷಿ ಹಣ್ಣು ಅದ ಬಂದಿದ್ವಲ್ರಿ ಮಾರಾಕ್ ಬಂದಿದ್ವು, ಅವನಷ್ಟು ತಗೊಂಡು ಎಲ್ಲ ತಿಂದ್ರಿ. ಉಪಾಸದ ಅನ್ನೋದು ತಿನ್ನುದು, ಉಪಾಸದ ಅನ್ನೋದು ತಿನ್ನುದು, ಹತ್ತು ನಿಮಿಷಕ್ಕೊಮ್ಮೆ ಹಂಗ ತಿನ್ನುದ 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 ತಿನ್ನುದ. ಒಳ್ಳೆ ನೀವು ಉಂಡಿ ಕೊಟ್ರಿ ಅದ್ನು ತಿಂದ್ರಿ, ಜಾಮೂನ್ ಕೊಟ್ರಿ ಗಿರ್ಜಕ್ಕಾರ ಅದ್ನು ತಿಂದ್ರಿ, ಆ ರತ್ನವಕ್ಕರ್ ಬಂದು ಖರ್ಚಿಕಾಯಿ ಕೊಟ್ರಿ ಅದ್ನು ತಿಂದ್ರಿ. ಒಟ್ಟ ಹಂಗ ತಿನ್ನುದ ತಿನ್ನುದ. ನಾವ್ ಹೇಳೇ ಹೇಳಿದ್ರಿ ಮಾವಾರು ನಾನು, ಅತ್ತಿಯಾರ ತಿನ್ಬ್ಯಾಡ್ರಿ ಹೊಟ್ಟೆ ಕೆಡ್ತತಿ ಹೊಟ್ಟೆ ಕೆಡ್ತತಿ ಅಂತಂದ್ರ ಒಂದ್ ಮಾತ್ ಕೇಳಿಲ್ರಿ ಇವ್ರು. ಈಗ ನೋಡಿದ್ರ ನಮ್ಗ ಬೈತಾರ್ರಿ.
ಅಂದ್ರ ಅಂದ್ರ ಆ ನಾ ತಿನ್ನುದಿಲ್ಲ ಲೆಕ್ಕ ಇಟ್ಟೇನು ನೀನು? ಆ ಅದನ್ ತಿಂದ್ರು ಇದನ್ ತಿಂದ್ರು ಅವಾಗ ತಿಂದ್ರು ಇವಾಗ ತಿಂದ್ರು ಅಂತ ಹೇಳಿ ಟೇಮ್ ಹೇಳಿ ಹೇಳಿ ಹೇಳಾಕತ್ತಿ, ಲೆಕ್ಕ ಇಟ್ಟೇನ ಬಿಡಾಡಿ? ಆ ಸೋಗ್ಲಾಡಿ ನಾ ತಿನ್ನುದ ನೋಡ್ಕೊಂತ ಕುಂತಿದ್ದೇನ ನೀನಿ ನೀನ? ಅಯ್ಯ ಯವ್ವ, ನೋಡಿದೇನ ನೋಡಿದೇನ ಕಲ್ಲವ, ಈ ಮನ್ಯಾಗ ನನಗೆ ಎದಕ್ಕೂ ಸ್ವಾತಂತ್ರ್ಯ ಇಲ್ಲ. ಮಾವ ಸೊಸಿ ಇಬ್ರು ಕೂಡ್ಕೊಂಡು ನನ್ನ ಕಟ್ಟಿ ಹಾಕಾಕತ್ತಾರ. ಏನು ತಿನ್ನುಂಗಿಲ್ಲ ನಾನು, ತಿಂದಿದ್ದೆಲ್ಲ ಲೆಕ್ಕ ಇಡ್ತಾರ ಕಲ್ಲವ. ನೋಡಿದೇನ ನೋಡಿದೇನ, ನೋಡ ಕಲ್ಲವ ನೋಡು, ಕಣ್ಣು ಬಿಟ್ಟು ನೋಡು. ಮಾವ ಸೊಸಿ ಕೂಡಿ ತಿಂದಿದ್ದೆಲ್ಲ ಲೆಕ್ಕ ಇಟ್ಟಾರು. ಜಾಮೂನ್ ತಿಂದಿ, ಉಂಡಿ ತಿಂದಿ, ಕರ್ಚಿಕಾಯಿ ತಿಂದಿ, ಬಾಳೆಹಣ್ಣು ತಿಂದಿ, ಸೇಬು ಹಣ್ಣು ತಿಂದಿ, ದ್ರಾಕ್ಷಿ ಹಣ್ಣು ತಿಂದಿ, ಸಜ್ಕಾ ಕುಡ್ದಿ, ಸಾಬುದಾನಿ ಉಪ್ಪಿಟ್ಟು ತಿಂದಿ, ಅದನ್ ತಿಂದಿ ಇದನ್ ತಿಂದಿ ಅಂತೇಳಿ ಲೆಕ್ಕ ಇಟ್ಟಾರು. ನನಗೇನಷ್ಟು ಸ್ವಾತಂತ್ರ್ಯ ಇಲ್ಲ ಈ ಮನ್ಯಾಗ ತಿನ್ನಾಕ. ಆ ಕಲವ ನೀನ ಹೇಳು, ಯಾರ ಸಲುವಾಗಿ ಯಾರ ಸಲುವಾಗಿ ನಾ ಉಪವಾಸ ಮಾಡಿದ್ದು? ಇವ್ರ ಸಲುವಾಗಿಲ್ಲ, ಆ ಇವ್ರ ಸಂಬಂಧ ಇಲ್ಲ ನಾ ಇಷ್ಟೆಲ್ಲ ಕಷ್ಟಪಟ್ಟಿದ್ದು. ಇವ್ರಿಗೆ ಒಳ್ಳೇದಾಗ್ಲಿ, ಚಲೋ ಮಾಡ್ಲಿ ದೇವ್ರಂತೇಳಿ ದೇವ್ರಂತೆ ಬೇಡ್ಕೊಂಡು ನಾನು ತಿನ್ನುವುದೆಲ್ಲ ಬಿಟ್ಟು, ರೊಟ್ಟಿ ಬಿಟ್ಟು, ಅನ್ನ ಬಿಟ್ಟು, ಪಲ್ಯ ಬಿಟ್ಟು, ಸಾರು ಬಿಟ್ಟು, ಎಲ್ಲ ಬಿಟ್ಟು ಉಪವಾಸ ಮಾಡಿದ್ರೆ ಇಷ್ಟ ಮಾತು ಕೇಳ್ಬೇಕು ನಾನು. ನೋಡಕಲ್ಲವ ನೋಡು, ಕಣ್ಣು ಬಿಟ್ಟು ನೋಡು, ನೀನ ನೋಡು, ಕೇಳಕಲ್ಲವ ಕೇಳು, ಕಿವಿ ಬಿಟ್ಟು ಕೇಳು, ನೀನ ಕೇಳು. ಹೂನ ಪರಕ ಕೇಳಾಕತ್ತನಿ, ನೋಡಾಕತ್ತನಿ, ನೀ ಅಳ್ಬೇಡ, ತಡಿ ತಡಿ ಕೇಳು, ತಡಿ ಅಳ್ಬೇಡ. ಏನ ಕಲ್ಲವ ನೀ ಅಳಬೇಡಂತೀಯ ಹಂಗ, ನನ್ನ ಸಂಕಟ ನನಗ್ ಗೊತ್ತ. ಏನ ಕಲ್ಲವ್ವ ಕಟ್ಕೊಂಡ್ ಗಂಡ ಹಿಂಗ್ ಮಾತಾಡಿದ್ರೆ ಏನ್ ಮಾಡುದ ಕಲ್ಲವ್ವ? ಅನಾಥ ಹೇಂತ್ಯಾದೆ ನಾನು, ಕಟ್ಕೊಂಡ್ ಗಂಡಗ ಚಿಂತಿಲ್ಲ, ನನ್ನ ಕೇಳಾಕ ಯಾರಿಲ್ಲ, ನಾ ಏನ್ ತಿಂದ್ರು ಬೈತಾನಲ್ಲ, ನನ್ ಗಂಡಗ ನನ್ನ ಚಿಂತಿಲ್ಲ. ಪರಕ ಅಳಬೇಡ ಸುಮ್ನಾಗ, ಅಳಾಕ್ ಹೋಗ್ಬೇಡ ಸುಮ್ನಾಗ. ಇಲ್ಲೇ ಕಲವ, ಅಳುದೆಲ್ಲ ಮುಗಿತ, ಅಳುದೆಲ್ಲ ಮುಗ್ದ ಬಿಡ್ತು, ಅದೆಲ್ಲ ಮುಗ್ದಿದ್ದ ಚಾಪ್ಟರ್. ಈಗೇನಿದ್ರು ಹೊಸ ಚಾಪ್ಟರ್ ಶುರು. ನೀನು ಮೊನ್ನೆ ಹೇಳಿದ್ಲೇ ಕಲವ, ಮೊನ್ನೆ ಹೇಳಿದಿ ನೀನು, ಗಿನಿಗ್ ಹೇಳ್ದಂಗ ಹೇಳಿದಿ, ನಾನು ನಿನ್ ಮಾತು ಕೇಳಿಲ್ಲ. ನಾ ಹೇಳಿದ್ನ್ಯಾ? ಏನ್ ಹೇಳಿದ್ನೆ ಪರಕ, ಏನ್ ಹೇಳಿದ್ನಿ ಮೊನ್ನೆ? ಹೇಳಿದ್ಲೇ ಕಲವ, ನೀ ಹೇಳಿದ್ದಿ. ನಾನು ಹುಚ್ಚುಮುಳಿ ಅಂತಾಕಿ ನಿನ್ನ ಮಾತು ಕೇಳಿದ್ರೆ ಶಾನೆ ಕಕ್ಕಿದ್ನಿ, ನಿನ್ನ ಮಾತು ಕೇಳಿಲ್ಲ ನಾನು, ಅದಕ್ಕ ಅದಕ್ಕ ಈ ಪರಿಸ್ಥಿತಿ ಬಂದತ್ ನನಗೀಗ.
ಏನ್ ಹೇಳಿದ್ರ ಕಲ್ಲವಕ್ಕಾರ? ಏನ್ ಮಾತಾಡಕತ್ತಿ ನೀನು?
ಆ ಹೇಳಿದ್ಲೆ ನಿಮಗ ಡೈವರ್ಸ್ ಕೊಡಾಕ. ನಾನು ಹೋಗ್ಲಿ ಬಿಡು, ಬ್ಯಾಡ ಬ್ಯಾಡ ಅಂತೇಳಿ ಮರ್ಜಿ ಕಾಕೊಂಡ್ ಬನ್ನಿ, ನೀವೇನು ಸುದ್ದಾಗೋಂಗ್ ಕಾಣುದಿಲ್ಲ. ಅದಕ್ಕ ಇವತ್ತ ನಾನು ತೀರ್ಮಾನ ಮಾಡಿಬಿಟ್ಟನಿ, ನಿಮಗ ಡೈವರ್ಸ್ ಕೊಡಾಕೆ ಅಂದ್ರ ಕೊಡಾಕೆನ ನಾನು. ಇವತ್ತ ಈ ಸದ್ಯ ಈಗ ತೀರ್ಮಾನ ಮಾಡಿಬಿಟ್ಟನಿ, ಕೊಡಾಕಂದ್ರ ಕೊಡಾಕೆನ ನಾನು.
ಹೌದಾ? ಕಡೆ ತೀರ್ಮಾನ ಇದ ಫೈನಲ್ಲ? ಒಮ್ಮೆ ಯೋಚನೆ ಮಾಡು, ಒಮ್ಮೆ ಫೈನಲ್ ಡಿಸೈಡ್ ಮಾಡ್ಬಿಡು ನೀನು. ನೀವು ಹೊಳ್ಳೆ ಮಳ್ಳೆ ಮತ್ತೆ ಚೇಂಜ್ ಮಾಡಕ್ ಹೋಗ್ಬೇಡ ಮಾತು. ಏನ್ ಅನ್ನೋದು ಡಿಸೈಡ್ ಮಾಡಿ ನೀ ಈಗ.
ಏನು ಚೇಂಜಾ? ಏನು ಚೇಂಜು ಇಲ್ಲ, ನೋಟು ಇಲ್ಲ, ಏನಿಲ್ಲ. ತೀರ್ಮಾನ ಮಾಡೇನಂದ್ರ ಮಾಡೇನಿ, ಇದ ಫೈನಲ್ ನಂದು. ಹಾ, ನಾ ಈಗ ಮಾತಂದ್ರ ಮಾತು ಕೊಟ್ಟ ಬಿಡ್ತಾನೆ ನಿಮಗೀಗ.
ನೋಡ್ಲೇ ಗಿಡ್ಮುಳಿ, ಇನ್ನೊಮ್ಮೆ ಯೋಚನೆ ಮಾಡು ನೀ. ಮತ್ತೆ ನಾ ಎಲ್ಲ ಯೋಚನೆ ಮಾಡ್ಬೇಕಾ, ಫ್ಯೂಚರ್ ಪ್ಲಾನ್ ಎಲ್ಲ ಮಾಡ್ಬೇಕಾ ನಾನು. ಆಮೇಲೆ ನೀ ಮತ್ತೆ ಇಲ್ಲ ನಾ ಕೊಡುದಿಲ್ಲ ಅಂದೆ ಅಂದ್ರೆ ಮತ್ತೆ ನನಗೆ ಡಿಸಪಾಯಿಂಟ್ ಆಗ್ಬಿಡ್ತೈತಿ. ಅದಕ್ಕೆ ಈಗ ಹೇಳಾಕತ್ತನಿ, ಈಗ ಡಿಸೈಡ್ ಮಾಡ್ಕೊ ನೀನು.
ಆ ಏನು ಪಿಲ್ಯಾನ್ ಮಾಡ್ತೀರಿ? ಏನು ಪಿನ ಪಿಲ್ಯಾನು ಇಲ್ಲ, ಏನು ಇಲ್ಲ, ಪಿನಾಯ್ಲೂ ಇಲ್ಲ. ನಾ ಹೋದ್ನಂದ್ರ ಮುಗೀತ್ ನಿಮ್ ಕತಿ, ನಿಮಗ ಜೀವನನ ಇಲ್ಲ, ತಿಳ್ಕೊಂಬಿಡ್ರಿ ನೀವು.
ಆ ಓ ಭ್ರಮೆ.
ಭ್ರಮೇರ್ ಆಗವಲ್ದು, ಏನಾರ ಆಗವಲ್ದು. ಯಾವಾಗ ನನಗೆ ಹೊಟ್ಟೆ ನುಸಾಕತ್ತತಿ, ಹೊಟ್ಟೆ ಕಿಡಿಯಾಕತ್ತತಿ, ದವಾಖಾನಿ ಕರ್ಕೊಂಡು ಹೋಗ್ರಿ ಅಂದಿದ್ದಕ್ಕ ನನ್ನ ತಿರುಗಿ ನೀವು ಬೇದ್ರಲ್ಲ, ಮುಗಿತ. ಅವಾಗ ಮುಗಿತ. ನಾನು ಫೈನಲ್ ಮಾಡಿಬಿಟ್ನಿ, ತೀರ್ಮಾನ ಮಾಡಿಬಿಟ್ನಿ. ನಾ ಡೈವರ್ಸ್ ಕೊಡಕ್ಕೆ ಅಂದ್ರೆ ಕೊಡಕಿನ ನಿಮಗ.
ಆನಂದ ಪರಮಾನಂದ, ಆನಂದ ಪರಮಾನಂದ, ನನ್ನ ಹೆಂಡತಿಯ ಮಾತಿಂದ ಇಂದು ನನಗೆ ಆನಂದ ಪರಮಾನಂದ. ಆಹಾ, ಈ ಮಾತು ಕೇಳಿದ್ರೆ ಇಷ್ಟು ಖುಷಿ ಆಗಾಕತ್ತತಿ. ಏಕೆ ಇನ್ನೇನಾರ ನನಗೆ ಡೈವರ್ಸ್ ಕೊಟ್ಟು ಬಿಟ್ಲು ಅಂದ್ರೆ ದೊಡ್ಡ ಖುಷಿ. ಈ ಜಗತ್ನ್ಯಾಗ ನನ್ನಂತ ಖುಷಿ ಪಡುವಂತ ಮನುಷ್ಯನ ಯಾರಿರುವುದಿಲ್ಲ. ಆದ್ರೂ ಏ ಹಾಗ ಈ ಹುಚ್ಚುಮುಳಿಯಲ್ಲಿ ಕೊಡ್ಬೇಕು, ಈಕಿ ನನಗೆ ಡೈವರ್ಸ್ ಕೊಡ್ತಾಳ ಅನ್ನಕತೆ ಎರಡು ದಿನ ಆತು, ಕೊಡ್ಲಿಲ್ಲ, ಅದು ಆಗಲಿಲ್ಲ, ಸುಳ್ಳ ಅಂತತಿ. ಇದು ಎಲ್ಲಿ ಕೊಡ್ಬೇಕು?
ಹಾ, ಆಗಾಕತ್ತಿಲ್ಲ ದುಃಖ ಆಗಾಕತ್ತಿಲ್ಲ, ನನಗ್ ಗೊತ್ತೈತಿ ಅತ್ತಾಗ ಹೊಳ್ಳಿ ಅಳಾಕತ್ತೀರ್ ನೀವ್ ಅಂತ ಹೇಳಿ. ಹಾ, ನನ್ನ ಮುಂದೆ ಆತ್ರ ಮತ್ತೆ ನಿಮಗ ಅಸಹ್ಯ ಆಗ್ಬಿಡ್ತತಲ್ಲ, ಅದಕ್ಕೆ ಅತ್ತಾಗ ಹೊಳ್ಳಿ ದುಃಖ ಪಡಾತಿರ್ನೆ. ನೀವ್ ಅತ್ತರ ಅಳ್ರಿ, ದುಃಖಾರ ಪಡ್ರಿ, ಏನ್ ಚಿಂತೆಯಾರ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ. ನಾನಂತೂ ತೀರ್ಮಾನ ಮಾಡ್ಬಿಟ್ಟನಿ, ಹಿಂದಕ್ಕೆ ಹೋಗು ಮಾತ ಇಲ್ಲ, ನನ್ನ ಮಾತು ಬದಲಾಸುವುದು ಚಾನ್ಸ ಇಲ್ಲ.
ಏ ಏ ನೀ ಬದಲಾಸ್ಬೇಡ, ನೀ ಬದಲಾವಣೆ ಮತ್ತೆ ಮಾಡ್ಕೋಬೇಡ ಮಾತ್ನ್ಯಾಗದು, ಅದ ಮಾತ ಇರ್ಲಿ. ಹೌದು, ಯಾವಾಗ ಕೊಡ್ತಿ?
ಯಾವಾಗೇನ ಮುಂದಕ್ಕೆ ಹಾಕು ಮಾತ ಇಲ್ಲ, ನಾಳೆ ಗೀಳೆ, ಇವತ್ತ ಈಗ ಈ ಸದ್ಯ ಕೊಡ್ತಾನಿ.
ಹೌದನ, ಚಲೋ ಆತ. ಹ್ಮ್, ಕೊಡು ಹಂಗಾರ. ಹ್ಮ್ ಸೊಸಿ, ಇದ ಖುಷಿಗೆ ಇನ್ನೊಂದು ನಾಲ್ಕು ಹೆಚ್ಚಿಗೆ ದಾಸಿ ಹಾಕೊಂಬರ್ವ, ತಿಂದು ಆಮೇಲೆ ನೋಡ್ತಾನೆ ಇದು ಏನೇನ ಪ್ರೊಸೀಜರ್ ಐತೆ ಏನೇನೈತೆ. ನಿಮ್ಮ ಅತ್ತೆ ಡಿವೋರ್ಸ್ ಕೊಡ್ತಾಳಂತ, ನಾಲ್ಕು ಹೆಚ್ಚಿಗೆ ತಿಂತಂದ ದಾಸಿ, ಆಮೇಲೆ ವಿಚಾರ ಮಾಡು ಇದನ್ನ.
ಹ್ಞೂ ರೀ ಮಾವರ, ಬಿಸೆ ಬಿಸೆ ದಾಸಿ ತಡ್ರಿ, ಹಾಕೊಂಬರ್ತಾನಿ. ಸೌಜನ್ಯ ದಾಸಿ ಮಾಡಿಯಾ? ಹ್ಞೂ ರೀ ಕಲವಕರ ದಾಸಿ ಮಾಡೇನ್ರಿ. ನಮ್ಮ ಅತ್ತಿಯಾರು ನಿನ್ನೆ ನಾವು ಇವತ್ತು ಇವತ್ತು ಉಪವಾಸದನಿ, ನಾಳೆ ಮುಂಜಾನಿಗೆ ನಾಷ್ಟಾಕ ನನಗೆ ದಾಸಿ ತಿನ್ನುಂಗಾಗತ್ತತಿ, ಅದಕ್ಕೆ ದಾಸಿ ನೆನೆ ಹಾಕು ಅಂತ ಅಂದಿದ್ದರಿ. ಮತ್ತೆ ನೆನೆ ಹಾಕೆಲ್ಲ ಸಜ್ಜು ಮಾಡಿದ್ನಿ ರೀ, ಮಾಡಾತೇನ್ರಿ ದಾಸಿ. ಈಗ ನೋಡಿ ಅದ್ರ ನಮ್ಮ ಅತ್ತಿಯಾರ ಮತ್ತೆ ನಮ್ಮ ಮಾವರಿಗೆ ಡಿವೋರ್ಸ್ ಕೊಟ್ಟು ಹೊಕ್ಕೆ ನನ್ನಕತ್ತಾರಿ. ಅವ್ರೇನ್ ತಿಂತಾರಿಲ್ರಿ, ನೀವು ತಿಂತೀರೇನ್ರಿ? ನಿಮ್ಗೆ ಹಾಕೊಂಬರ್ಲೇನ್ರಿ? ಆ ಹ್ಞೂ, ನಾನು ನಾಷ್ಟಾದ ಏನು ಮಾಡಿ ಬಂದಿಲ್ಲ, ಹಂಗೆ ಚಾಟ ಕುಡ್ದಿದ್ನ್ಯಾ. ನಮ್ಮ ಮನ್ಯಾಗ ಉಪ್ಪಿಟ್ಟು ಮಾಡಿದ್ನ ನಾನು, ಯಾಕ ತಿನ್ಬೇಕು ಅನ್ನಿಸ್ಲೇ ಇಲ್ಲ ಉಪ್ಪಿಟ್ಟು. ನೀ ದಾಸಿ ಮಾಡಿ ಏನ ಹಾಕೊಂಬ, ಭಾಳ ಏನ್ ಬೇಡ, ಒಂದು ಮೂರ ಮೂರು ದಾಸಿ ಹಾಕೊಂಬ. ಹ್ಞೂ ಆತಡ್ರಿ, ನಿಮಗೊಂದು ಮೂರು ದಾಸಿ, ನಮ್ಮ ಮಾವರಿಗೊಂದು ನಾಲ್ಕು ದಾಸಿ ಹಾಕೊಂಬರ್ತಂತಡ್ರಿ. ಅಲ್ಲಲೇ ಕಲ್ಲವ, ನಾ ಇಲ್ಲಿ ಜಗಳ ಮಾಡಿ ಏನು ತಿನ್ಲಂಗ ನನ್ನ ಗಂಡಗ ಡೈವರ್ಸ್ ಕೊಡ್ತಾನಂತ ಕುಂತ್ರ ನೀ ನೋಡಿರ ದಾಸಿ ಹಾಕೊಂಡು ಬಾ ಅಂತ ಕಳ್ಸಿದ್ಯಲ್ಲ ಲೇಕಿನ. ನಿನಗ್ ದಾಸಿ ತಿನ್ನು ಮನಸ್ಸಾಗೈತನ? ಗೆಳತಿ ಏನಾದ್ರೂ ಪರವಾಗಿಲ್ಲ, ನಿನಗ್ ದಾಸಿನ ಮುಖ್ಯ ಆದುವಲ್ಲ. ಏ ಹಂಗಲ್ಲ ಪಾರಕ್ಕ, ನೀನು ಕೊಡೋದಾದ್ರೆ ಕೊಡುವಂತೆ, ಆಮೇಲೆ ಕೊಡುವಂತೆ. ಈಗ ಡೈವರ್ಸ್ ಕೊಟ್ಟ ಬಿಡ್ತಾನ ಅಂದ್ಗುಟ್ಲೆ ಕೊಟ್ಟ ಬಿಡ್ತೀನ ನೀನು? ಇಲ್ಲ, ಅದಕ್ಕೆ ಟೇಮ್ ತಗೋತೈತೆ ಒಂದಿಟ್ಟು, ಅಲ್ಲಿ ಮಠ ಉಪವಾಸ ಇರಾಕತ್ತನ. ಈಗ ಮೊದ್ಲ ನೀನು ದಾಸಿ ತಿನ್ನು, ನಾನು ದಾಸಿ ತಿಂತಾನೆ, ಆಮೇಲೆ ಯೋಚನೆ ಮಾಡುನಂತ. ಹಂಗಂತೀಯ? ಹ್ಞೂ ಹಂಗಂತ ನೀ ನನ್ನ ಮಾತು ಕೇಳಿಲ್ಲೇ. ನೀನು ಸುಳ್ಳ ಜಗಳ ಮಾಡ್ಕೊಂತ ದಾಸಿ ತಿನ್ನೋದು ಬಿಟ್ರೆ ನಿನ್ ಸೊಸಿ ಮತ್ತು ಗೌಡ್ರು ತಿನ್ನೋದು ಬಿಡ್ತಾರನ? ಹ್ಞೂ ಹ್ಞೂ ಅವರು ಹೆಚ್ಚಿಗೆ ತಿಂತಾರೆ, ಮತ್ತು ನಿನ್ನ ಪಾಲಿನ ಸತಿ ಅವ್ರ ತಿಂತಾರೆ. ಅದಕ್ಕೆ ಸುಮ್ಮನೆ ಹೊಟ್ಟಿ ಯಾಕೆ ಮರಗಿಸ್ತಿ? ಮೊದ್ಲು ತಿನ್ನು, ಆಮೇಲೆ ಯೋಚನೆ ಮಾಡಂತೀಯ ಏನ್ ಮಾಡ್ಬೇಕು ಅನ್ನೋದನ್ನ. ಎಲ್ಲ ಮಾಡುದು ಎದಕ್ಕೆ ಹೇಳು? ಆ ಹೊಟ್ಟಿಗಾಗಿ ಏನ್ ಬಟ್ಟಿಗಾಗಿ? ಹೊಟ್ಟಿ ಮರಗಿಸಿ ಜಗಳ ಮಾಡಿ ನೀ ಹಂಗ ಮಕ್ಕೊಂಡ್ರ ಅವ್ರೇನ್ ತಿನ್ನೋದು ಬಿಡ್ತಾರನ? ಇಲ್ಲ, ಹೆಚ್ಚಿಗೆ ತಿಂದ್ ತಿಂದ್ ಅಡ್ಡಾಡ್ತಾರು. ಹ್ಮ್, ಅದನ್ನ ಯೋಚನೆ ಮಾಡ್ ಮೊದ್ಲ. ನೀ ಮೊದ್ಲ ದಾಸಿ ಮಾಡ್ಕೊಂಡು ತಿನ್ನು. ಅಲ್ಲಲ್ಲ, ಮಾಡಿದ ದಾಸಿನ ತಿನ್ನು, ಆಮೇಲೆ ಯೋಚನೆ ಮಾಡಾಕ್ ಬರ್ತತಂತ ಏನ್ ಮಾಡುದಂತ ಹೇಳಿ.
ಹೌದ್ಲಿ, ನೀ ಹೇಳುದು ಕರೆ ಐತಿ. ನಾ ಈಗ ಹಂಗ ತಿನ್ನುಲೆ ಕುಂತ್ನಿ ಅಂದ್ರೆ ಇವ್ರೇನ್ ತಿನ್ನೋದು ಬಿಡ್ತಾರನ? ಅವ್ರು ತಿಂದ ತಿಂತಾರ, ಹೆಚ್ಚಿಗೆ ದಾಸಿ ತಿಂತಾರ. ನಾ ಯಾಕೆ ಬಿಡ್ಲಿ? ನಾನು ಹೆಚ್ಚಿಗಿನ ತಿಂತಾನಿ. ಏ ಸೋಗ್ಲಾಡಿ, ನನಗೊಂದ್ ಐದು ದಾಸಿ ಹಾಕೊಂಬಾ.
ಅಲ್ಲಿಲೇ ಮತ್ತೆ ಈಗೇನು ತಿನ್ನುದಿಲ್ಲ, ಡೈವರ್ಸ್ ಕೊಟ್ಟ ತಿಂತಾನೆಂದೆಲ್ಲ.
ಆ ಆಮೇಲೆ ನೋಡ್ತಾನಿ, ಮೊದ್ಲ ದಾಸಿ ತಿಂತಾನಿ, ಆಮೇಲೆ ವಿಚಾರ ಮಾಡ್ತಾನಿ ಯಾವಾಗ ಕೊಡ್ಬೇಕು, ಏನ್ ಕೊಡ್ಬೇಕು, ಎಲ್ಲಿ ಕೊಡ್ಬೇಕು, ಹೆಂಗ್ ಕೊಡ್ಬೇಕು ಅಂತ ಹೇಳಿ.
ಮುಗೀತು ಬಿಡಿ, ಈಕಿ ನನಗೆ ಡೈವರ್ಸ್ ಕೊಡುದಿಲ್ಲ. ದಾಸಿ ತಿಂದ ಮ್ಯಾಲ ಮತ್ತೆ ಮದ್ ಮನಸ್ಸು ಬದ್ಲಾಸ್ತಾಳ. ಎಷ್ಟು ಖುಷಿ ಆಗಿದ್ನಿ ನಾನು, ಗೊತ್ತಿತ್ತು ನನಗೆ ಖುಷಿ ಆದಾಗ ನಾ ಹಿಂಗೇನಾರು ಒಂದು ಅಕ್ಕತಿ ಅಂತೇಳಿ. ಹಾಗೆ ಬಿಡ್ತು, ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗುಲ್ಲ, ಹಣೆ ಬಾರ ಕಟ್ಕೊಂಡನ್ ಮತ್ತೆ ಏಗುದ ಏನು ಮಾಡೋಕ್ಕಾಗುದಿಲ್ಲ, ಬದ್ಲಾಸಕ್ಕಂತ್ರು ಆಗುದಿಲ್ಲ, ಸುಮ್ಮನೆ ಇದ್ದು ಬಿಡುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.